ಮಾತಾಡಬೇಕು ಅಂತ ಹೇಳಿದ್ರೆ ಧ್ವನಿನೇ ಬರಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ, ಕನ್ನಡ ಚಿತ್ರರಂಗದಲ್ಲಿ ಬಹಳ ಅಪರೂಪದ ಒಬ್ಬರು ಹಾಸ್ಯ ಕಲಾವಿದರು, ಒಬ್ಬರು ಸಾಹಿತಿ ಆಗಿದ್ದಂಥವ್ರು ನಮ್ಮ ಉಮೇಶ್ ಅಣ್ಣ ಅವರು. ಅವ್ರ ಜೊತೆ ನಾವೆಲ್ಲ ಹಿರಿ ಕಲಾವಿದರು ಅವರ ಜೊತೆಯಲ್ಲಿದ್ದು ಅವ್ರ ಜೊತೆಯಲ್ಲಿ ಅಭಿನಯಿಸಿದ್ದೆ ಒಂದು ಸಂತೋಷ, ಸಂಭ್ರಮ, ಸಡಗರ. ಜೀವನದ ಅನುಭವಗಳನ್ನ ಹೇಳ್ತಿದ್ರು. ನಾವು ಮಾಡುವಂತ ತಪ್ಪುಗಳನ್ನ ಸರಿ ಮಾಡ್ತಾ ಇದ್ರು. ನನ್ಗೆ ಅತೀವ ಯಾಕೆ ದುಃಖ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಸುಮಾರು ನಾಟಕ ಬರ್ದಿದ್ದೆ, ಆದ್ರೆ ಉಮೇಶ್ ಅಣ್ಣನ ಬಗ್ಗೆ ಸೀತಾಪತಿ ಸಿಂಪತಿ ಆಲಿಯಾಸ್ ಉಮೇಶ್ ಅಣ್ಣ ಅಂತ ಒಂದು ನಾಟಕವನ್ನು ಬರೆದೆ. ಅವ್ರು ಓದ್ರು. ನನ್ನ ರಂಗವಿನೋದ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ದೆ. ಅವ್ರ ಕೈಲಿ ಮುನ್ನುಡಿ ಬರೆಸ್ಬೇಕು ಅಂತೇಳಿ ಹೇಳಿದ್ದೆ. ಅವ್ರು ಹೇಳಿದ್ರು, ಕೊನೆ ದಿನಗಳೆಲ್ಲ ಅವ್ರನ್ನ ಆಸ್ಪತ್ರೆಯಲ್ಲಿ ಭೇಟಿ ಮಾಡ್ತಾರೆ, ಬರ್ತೀನಿ ಬರೀತೀನಿ ಅಂತ ಹೊರಟು. ಏನ್ ಮಾತಾಡೋದಕ್ಕೂ ಧ್ವನಿನೇ ಬರೋದಿಲ್ಲ. ನಮ್ಗೆಲ್ರೂ ಧೈರ್ಯ ಸ್ಥೈರ್ಯ ಕೊಡ್ತಿದ್ದಂಥವ್ರು ಫ್ರ್ಯಾಕ್ಚರ್ ಆಗುತ್ತೆ ಇವರು. ಅವ್ರ ಅಣ್ಣ ಅವ್ರ ಜೊತೆಯಲ್ಲಿ ನಾವು ಸ್ನೇಹದಿಂದಿದ್ದು. ಅವ್ರ ತಮ್ಮ ರಮೇಶ್ ಅವರು, ಕಿಟ್ಟಿ ಎಲ್ಲರ ಜೊತೆಲೂ ನಾಟಕಗಳನ್ನ ಮಾಡ್ತಾ ಇದ್ರು. ಸಿನಿಮಾ, ಸೀರಿಯಲ್ ಎಲ್ಲ ಮಾಡ್ತಾ ಇದ್ರು. ಈಗಿಲ್ಲ. ಅವ್ರ ಮನೆಯವರಿಗೆ ದುಃಖ ಬರ್ಸಂತ ಶಕ್ತಿ ಆ ಸೃಷ್ಟಿಕರ್ತ ನೀಡಬೇಕು.